Om shanti ಅಣ್ಣವ್ರೆ.
Om shanti.
ಸಂಕಷ್ಟಿ ಅಂದ್ರೆ ಏನು? ಅದನ್ನ ಸಂಕಟಹರ ಚತುರ್ಥಿ ಅಂತ ಕೂಡ ಕರೀತಾರೆ. ಸಂಕಷ್ಟಿಯ ಮಹತ್ವ ಏನು ಅಂತ ತಾವು ಹೇಳ್ತೀರಿ?
ಒಳ್ಳೆಯದು. ಈಶ್ವರನಿಂದ ಹೇಳಿದಂತಹ ಸಂಹಿತೆ ಇದು ಅಂತ ಹೇಳಿರುವುದು ಬಹಳ ಸೂಕ್ಷ್ಮವಾದಂತಹ ವಿಚಾರ. ಪ್ರಸ್ತುತ ಸಮಯದಲ್ಲಿ ಎಲ್ಲರೂ ಕಷ್ಟ ಬಂದಾಗ ನೆನೆಯುವಂತಹದ್ದು ದೇವರನ್ನು.
ದೇವ್ರ
ಹೌದು, ಅಂತಹ ಕಷ್ಟವನ್ನು ದೇವರು ಪರಿಹಾರ ಮಾಡ್ತಾನೆ ಎನ್ನುವುದು ನಂಬಿಕೆ. ಆದರೆ ಯಾವ ದೇವರು ಬಂದು ಕಷ್ಟವನ್ನು ಪರಿಹಾರ ಮಾಡುವುದಿಲ್ಲ.
ಮಾಡೋದು ಅಲ್ಲ, ನಮಗೆ ಎರಡು ನಂಬಿಕೆ ಇದೆ.
ಕಷ್ಟ
ಒಂದು ಕಷ್ಟವನ್ನ ದೇವರೇ ಕೊಡ್ತಾನೆ ಅಂತ ಒಂದು ನಂಬಿಕೆ, ಒಂದು ನಂಬಿಕೆ, ಮತ್ತು ಕಷ್ಟ ಪರಿಹಾರ ಮಾಡೋನು ಅವನೇ ಅಂತ.
ಅವನೇ ಅಂತ. ಆದರೆ ನಾವು ಪೂಜೆ ಮಾಡುವ ಕಲ್ಯಾಣಕಾರಿ ಸದಾ ಮಂಗಳಕಾರಿಯಾದಂತಹ ಪರಮಾತ್ಮ ಕಷ್ಟ ಕೊಡಲಿಕ್ಕಂತೂ ಸಾಧ್ಯವೇ ಇಲ್ಲ ಇಲ್ಲ ಅದು ನಾವು ಯಾವುದೋ ಒಂದು ಭಾವನೆಯಿಂದ ಹೇಳುವಂಥದ್ದಷ್ಟೇ.
ಸಾಧ್ಯವೇ ಇಲ್ಲ ಅಂತ. ಹೌದು ಹೌದು, ದೇವರೇ ನಂಗೆ, ಹೌದು, ಅಯ್ಯೋ ದೇವರೇ ನಂಗೆ ಈ ಕಷ್ಟ ಯಾಕೆ ಕೊಟ್ಟೆ ಅಂತ ನಾವು ದೇವರನ್ನು ಕೇಳ್ತೇವೆ.
ಮಾ ಮಾತಿಗೆ ಮಾತಿಗೆ ದೇವರು ಕೊಟ್ಟ ಕಷ್ಟ ಅಂತ ಹೇಳ್ತಾರೆ, ಕೊಟ್ಟೆ ಅಂತ ಹೇಳ್ತೇವೆ. ಅದು ಒಂದು ರೀತಿ ಅವನ ಸಂಕಟವನ್ನು ತೋಡಿಕೊಳ್ಳುವಂತಹದ್ದು. ಹಾಗೆ ದೇವರು ಕಷ್ಟವನ್ನು ಪರಿಹಾರ ಮಾಡ್ತಾನೆ ಎನ್ನುವುದು ಕೂಡ ಯಥಾರ್ಥ ವಿಚಾರ ಅಲ್ಲ ಅಲ್ಲ ಹೌದು ಹೌದು.
ಅಲ್ಲ ಅಲ್ಲ ಅಂತೀರಿ ನೀವು. ಹೌದು,
ದೇ ಅದರಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು, ದೇವರು ನ ನಮಗೆ ಬಂದ ಕಷ್ಟವನ್ನು ಪರಿಹಾರ ಮಾಡುವುದಿದ್ರೆ
ಹ್ಮ್ ಹ್ಮ್
ಎಲ್ಲ ಕಷ್ಟವನ್ನು ಪರಿಹಾರ ಮಾಡಿಬಿಡ್ಬೋದಲ್ಲ, ಮನುಷ್ಯನಿಗೆ ಕಷ್ಟವೇ ಇರ್ತಿರ್ಲಿಲ್ಲ.
ಕಷ್ಟವೇ ಇರ್ತಿರ್ಲಿಲ್ಲ.
ಹೌದು ಹೌದು.
ಆದ್ರೆ
ಅದರಿಂದ ಇವರು ಕಷ್ಟವನ್ನು ಕೊಡುವುದೂ ಇಲ್ಲ, ಕಷ್ಟವನ್ನು ಪರಿಹಾರ ಮಾಡುವುದೂ ಇಲ್ಲ. ಆದರೆ ಅಲ್ಲಿ ಇನ್ನೊಂದು ವಿಚಾರ ಇದೆ ಮಧ್ಯೆ, ನಮಗೆ ಬಂದಂತಹ ಕಷ್ಟವನ್ನು ಪರಿಹಾರ ಮಾಡಿಕೊಳ್ಳುವ ಶಕ್ತಿಯನ್ನು ಕೊಡ್ತಾನೆ.
ಕೊಡ್ತಾನೆ, ಆ will power ಅನ್ನ ಕೊಡ್ತಾನೆ.
ಹ್ಮ್ ಹಾಂ, ಶಕ್ತಿ.
ಹೌದು,
ನಮಗೆ ಶಕ್ತಿ ಇದ್ದಾಗ ನಾವು ನಮ್ಮ ಕಷ್ಟವನ್ನು ಎದುರಿಸ್ ಎದುರಿಸಲಿಕ್ಕೆ ಸಾಧ್ಯ ಇದೆ.
ಸಾಧ್ಯ, ಸಮರ್ಥರಾಗ್ತೇವೆ,
ಹೌದು ಹೌದು. ಇನ್ನೊಂದು ಸೂಕ್ಷ್ಮ ವಿಚಾರ ಇದೆ, ನಮ್ಮ ಕಷ್ಟಗಳಿಗೆ ನಾವೇ ಕಾರಣ, ಬೇರೆ ಯಾರೂ ಕಾರಣರು ಅಲ್ಲ.
ನಾವೇ ಕಾರಣ, ಹಣೆ ಬರಹ ನಮ್ಮದೇ ಅಂತ
ಹೌದು, ಇದು ಕರ್ಮ ಸಿದ್ಧಾಂತ.
ಕರ್ಮ ಸಿದ್ಧಾಂತ
ಭಾರತೀಯ ಕರ್ಮ ಸಿದ್ಧಾಂತದಲ್ಲಿ ಇನ್ನೊಬ್ಬರು ನಮಗೆ ಕಷ್ಟವನ್ನು ಕೊಡುವುದಿಲ್ಲ, ನಮ್ಮ ಕಷ್ಟಗಳಿಗೆ ನಾವೇ ಕಾರಣರು. ನಮ್ಮ ಕಷ್ಟ ನಿವಾರಣೆ ಮಾಡಲಿಕ್ಕೆ ನಾವೇ ಸಮರ್ಥರಾಗಬೇಕಾಗಿ. ಹೌದು, ಇದು ನಮ್ಮ ಆಚರಣೆಗಳು ತಿಳಿಸಿಕೊಡ್ತವೆ.
ಆಗ್ಬೇಕಾಗಿದೆ.
ನಮ್ಮನ್ನು ಒಳ್ಳೆಯ ಸಮರ್ಥರನ್ನಾಗಿ ಮಾಡುವಂತಹ ಆಚರಣೆಗಳು ನಮ್ಮ ಹಿರಿಯರು ನಮಗೆ ಹಾಕಿಕೊಟ್ಟಿದ್ದಾರೆ. ಆಚರಣೆಗಳು ನಮ್ಮನ್ನು ಕಷ್ಟವನ್ನು ದೂರ ಮಾಡ್ತವೆ ಅಂತ ಹೇಳುವಂತಹದ್ದು ಕೂಡ ಯಥಾರ್ಥ ವಿಚಾರ ಅಲ್ಲ.
ಆಚರಣೆ ಮಾಡಿದಾಗ ಅದು ನೀಡುವಂತಹ ಜ್ಞಾನದಿಂದ ನಾವು ಸಮರ್ಥರಾಗ್ತೇವೆ, ಕಷ್ಟವನ್ನು ಪರಿಹರಿಸಲಿಕ್ಕೆ ಸಮರ್ಥರಾಗ್ತೇವೆ. ಅಷ್ಟೇ ಅಲ್ಲ, ಮುಂದೆ ಕಷ್ಟ ಬಾರದಂತೆ ನಾವು ನಮ್ಮನ್ನು ರೂಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇದು ಎರಡೂ ವಿಚಾರಗಳನ್ನು ನಾವು ಆಚರಣೆಗಳಲ್ಲಿ ಕಾಣ್ತೇವೆ.
ಕಾಣ್ತೇವೆ.
ಅದಕ್ಕೆ ಸಂಕಷ್ಟಿ ವ್ರತ ಬಹಳ ಒಳ್ಳೆಯ ಉದಾಹರಣೆ ಅದು.
ಒಳ್ಳೆಯ ಉದಾಹರಣೆ.
ಹೌದು. ಆದರೆ ಜನ ಯಾಕೆ ಏನು ಎನ್ನುವುದನ್ನು ಸರಿಯಾಗಿ ತಿಳ್ಕೊಳ್ಳದೆ ಒಟ್ಟು ಎಲ್ಲರೂ ಮಾಡ್ತಾರೆ ಅಂಥೇಳಿ ಮಾಡುವಂತಹ ಈ ಪ್ರವೃತ್ತಿ ಈಗ ಬೆಳೀತಾ ಇದೆ. ಯಾರೋ ಒಬ್ಬರು ಹೇಳ್ತಾರೆ, ಒಬ್ಬರು ಕಷ್ಟವನ್ನು ತೋಡಿಕೊಂಡಾಗ, ನೋಡು ನೀನು ಸಂಕಷ್ಟಿ ಮಾಡು, ನಿನಗೆ ಸರಿಯಾಗ್ತದೆ. ಒಳ್ಳೆಯ ತಿಳಿದವರೇ ಹೇಳಬೇಕಂತೇನಿಲ್ಲ. ನನಗೆ ನಾನು ಒಂದು ವರ್ಷದಿಂದ ಮಾಡ್ತಾ ಇದ್ದೇನೆ, ಅದು ನನಗೆ ಈಗ ಬಹಳ ಅನುಕೂಲ ಆಗಿದೆ ಅಂತ ಹೇಳ್ಕೊಂಡು ಒಬ್ಬರು ಹೇಳಿದ ಕೂಡಲೇ ಇನ್ನೊಬ್ಬರಿಗೆ ಕೂಡಲೇ ಮನಸ್ಸಿಗೆ ಬಂದು ಬಿಡ್ತದೆ. ಏನು ಅಂತ ಹೇಳಿದ್ರೆ, ಓ ಹಾಗಾದರೆ ನಾನು ಮಾಡಿದರೆ ನನಗೆ ಕಷ್ಟ ಬರುವುದಿಲ್ಲ ಅಂತ ಹೇಳುವಂತಹ ಈ ರೀತಿಯ ಒಂದು ಪ್ರವೃತ್ತಿ ಈಗ ಹೆಚ್ಚಾಗಿ ಬೆಳೀತಾ ಇದೆ. ಹಾಗಾಗಿ ಸಂಕಷ್ಟಿ ವ್ರತವ ವ್ರತ ಬಹಳ ಅಧಿಕ ಸಂಖ್ಯೆಯಲ್ಲಿ ಮಾಡ್ತಾ ಇರುವುದನ್ನು ನಾವು ಕಾಣ್ತೇವೆ. ಆದರೂ ದಿನದಿಂದ ದಿನಕ್ಕೆ ಕಷ್ಟ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ ಎನ್ನುವುದು ಕೂಡ ಸತ್ಯದ ವಿಚಾರ. ಆದರೆ ಈ ಸಂಕಷ್ಟಿ ಎನ್ನುವ ವ್ರತದ ಹೆಸರು ಮಾತ್ರ ಸಂಕಷ್ಟಿ ಅಲ್ಲ. ನಾವು ಇನ್ನೂ ಕಷ್ಟದಲ್ಲಿಯೇ ಇದ್ದೇವೆ ಎನ್ನುವ ರೀತಿಯಲ್ಲಿ ಕಷ್ಟವನ್ನು ಬಿಡಲಿಕ್ಕೆ ತಯಾರಿಲ್ಲ ನಾವು. ಆದರೆ ನಿಜವಾದ ಅರ್ಥ ಹೆಸರು ಏನು ಅಂತ ಹೇಳಿದರೆ ಸಂಕಷ್ಟ ಹರ ಚತುರ್ಥಿ ಅಂತೇಳಿ.
ಸಂಕಟವನ್ನ ಪರಿಹರಿಸುವ ಚತುರ್ಥಿ, ನಾಶ ಮಾಡುವಂಥದ್ದು
ಹೌದು, ಹರ ಅಂದರೆ ನಾಶ ಮಾಡುವಂತಹದ್ದು, ಹೌದು, ದೂರ ಮಾಡುವಂತಹದ್ದು ಅಂತ ಹೇಳುವಂಥದ್ದು. ಆದ್ದರಿಂದ ಈಗ ನಮಗೆ ಕಷ್ಟ ದೂರ ಆಗಬೇಕಾಗಿದೆ. ಅದಕ್ಕಾಗಿ ಆ ವ್ರತದ ಒಂದು ಸ್ಥೂಲವಾದ ನಿಯಮ ಇದೆ. ವ್ರತ ಅಂತ ಹೇಳಿದ್ರೇ ನಿಯಮ ಅಂತ ಅರ್ಥ.
ನಿಯಮ ಅಂತ ಅರ್ಥ.
ನಾವು ಬೇರೆ ದಿನಗಳಲ್ಲಿ ಯಾವ ರೀತಿ ಇರ್ತೇವೆ ಅದಕ್ಕಿಂತ ಭಿನ್ನವಾಗಿ ಒಂದು ನಿಯಮಕ್ಕೆ ಒಳಪಟ್ಟು ನಾವು ಇರುವಂತಹ, ಆಚರಿಸುವಂತಹ ಆ ಕ್ರಮವನ್ನೇ ವ್ರತ ಅಂತ ಹೇಳ್ತೀವಿ. ಅದರಲ್ಲಿ ಬಹಳ ಮುಖ್ಯವಾಗಿರುವಂತಹದ್ದು ಪವಿತ್ರತೆ. ಪ್ರಾರಂಭದಲ್ಲಿಯೇ ಮೊದಲು ನೀವು ಪವಿತ್ರರಾಗಿರಬೇಕು ಅಂತೇಳಿ ವ್ರತಕ್ಕೆ ಸಂಕಲ್ಪಕ್ಕೆ ಕೂತ್ಕೊಳ್ಳೋದಕ್ಕೆ ಮೊದಲೇ ಪವಿತ್ರತೆಯನ್ನು ನಾವು ಆಚರಣೆ ಮಾಡ್ತೀವಿ. ಕೆಲವರು ಒಂದು ವಾರದಿಂದ ಆಚರಣೆ ಮಾಡ್ತಾರೆ, ಕೆಲವರು ಒಂದು ದಿನ ಆಚರಣೆ ಮಾಡ್ತಾರೆ. ಮನ ವಚನ ಕರ್ಮಗಳಲ್ಲಿ ಪವಿತ್ರ ಆಗಿರುವಂತಹದ್ದು. ಅದರಲ್ಲಿಯೂ ಕೂಡ ಎಲ್ಲ ನಮ್ಮ ಬಟ್ಟೆಗಳನ್ನು, ಆಮೇಲೆ ನಮ್ಮ ಆಹಾರ ಪದ್ಧತಿಯನ್ನು, ನಮ್ಮ ಪರಿಸರವನ್ನು ಎಲ್ಲ ಪರಿಶುದ್ಧಗೊಳಿಸುವಂತಹ, ಈಗ ನೀವು ಹೇಳಿದ ಹಾಗೆ ಕೃಷ್ಣ ಪಕ್ಷದ ಚತುರ್ಥಿಯ ದಿನ ಬೆಳಿಗ್ಗಿನಿಂದ ಚಂದ್ರೋದಯ ಆಗುವವರೆಗೆ ಅವರು ಮೊದಲು ಉಪವಾಸವಾಗಿ ಇರ್ತಾರೆ. ಹೌದು, ಅದರ ಮುಖ್ಯ ಮುಖ್ಯ ಉದ್ದೇ ಮುಖ್ಯ ಒಂದು ಆಚರಣೆಯ ವಿಧಾನವೇ ಉಪವಾಸ.
ಉಪವಾಸದಲ್ಲಿ ಇರ್ಬೇಕು. ಉಪವಾಸ
ಹ್ಮ್ ಹ್ಮ್ ಹೌದು ಹೌದು
ಉಪವಾಸ ಅಂದ್ರೆ ಏನು ಅಂತ, ಅದು ಭಗವಂತನ ಸಮೀಪದಲ್ಲಿರೋದು. ಉಪ ಅಂದ್ರೆ ಹತ್ತಿರ, ವಾಸ ಮಾಡೋದು ಅಂತ ನಾವು ನಿನ್ನೆ ಅದರ ಕಳೆದ ಇದರಲ್ಲಿ ಸಂಚಿಕೆಯಲ್ಲಿ ನಾವು ಅದನ್ನು ವಿಶೇಷವಾಗಿ ಗಮನಿಸಿದ್ದೆವು.
ಹ್ಮ್ ಹೌದು ಹೌದು. ಆದರೆ ಈ ವ್ರತದ ಆಚರಣೆಯ ಕ್ರಮದಲ್ಲಿ ಆ ದಿವಸ ಅನ್ನಾಹಾರಗಳನ್ನು ಸ್ವೀಕರಿಸುವುದಿಲ್ಲ.
ಅದು ಯಾಕೆ ವರ್ಜ್ಯ?
ಅದು ಹ್ಮ್
ಅವತ್ತು ಅನ್ನ ಊಟ ಮಾಡಬಾರ್ದು, ಇಂಥ ಇಂಥದ್ದು ಉಪವಾಸದಲ್ಲಿ ಇಂಥ ವಸ್ತುಗಳನ್ನ ಬರೀ ಹಣ್ಣು ಹಂಪಲುಗಳನ್ನ ತಗೊಳ್ಬೇಕು, ಅಥವಾ ಏನೂ ಇಲ್ಲ, ಕೆಲವರು ನೀರು ಕೂಡ ಕುಡಿಯದೆ ಮಾಡ್ತಾರೆ.
ಹಾ ನೀರು ಕೂಡ ಕುಡಿಯುವುದಿಲ್ಲ.
ಹೌದು,
ಕೆಲವರು ಅದನ್ನು ಹೇಳಿ ನಿರ್ಜಲ ಉಪವಾಸ ಅಂತ ಹೇಳ್ತಾರೆ.
ನಿರ್ಜಲ ಉಪವಾಸ ಅಂತ ಮಾಡ್ತಾರೆ.
ಅಂದರೆ ಅದು ಅವರವರ ಒಂದು ಶ್ರದ್ಧಾ ಭಕ್ತಿಗೆ ಸಂಬಂಧಪಟ್ಟದ್ದು.
ಅವರವರ ಶ್ರದ್ಧೆ ಮತ್ತು ನಂಬಿಕೆಗೆ ಸಂಬಂಧ. ಹೌದು,
ಆದರೆ ನಾವು ಉಪವಾಸದ ಆಚರಣೆಯಲ್ಲಿ ಹೇಳಿದ ಹಾಗೆ ನಮ್ಮ ಬುದ್ಧಿಯನ್ನು ಪರಮಾತ್ಮನ ಸಮೀಪ ಇರಿಸುವ, ಪರಮಾತ್ಮನ ನೆನಪನ್ನು ಮಾಡುವಂತಹ, ಸದಾಕಾಲ ಪರಮಾತ್ಮನ ಚಿಂತನೆಯಲ್ಲಿ ಇರುವಂತಹ ಆ ಒಂದು ಆಚರಣೆಯೇ ಉಪವಾಸ.
ಉಪವಾಸ.
ಉಪವಾಸ ಯಾವಾಗ ನಾವು ಪರಮಾತ್ಮನ ಚಿಂತನೆಯಲ್ಲಿ ಇರ್ತೇವೆ ಆಗ ನಮಗೆ ಅನ್ನ, ಆಹಾರ, ಆಮೇಲೆ ಕೆಲವು ಪಾನೀಯ ಇತ್ಯಾದಿಗಳ ಬಗ್ಗೆ ನಮಗೆ ಎಷ್ಟು ಬೇಕೋ ಅಷ್ಟೇ ಹಿತ, ಅದರ ಕಡೆಗೆ ಗಮನ ಇರುವುದಿಲ್ಲ.
ಹೌದು,
ಅದು ಭೌತಿಕ ವಿಚಾರಗಳು, ಅದು ನಮ್ಮ ಶರೀರಕ್ಕೆ ಒಂದು ಪೋಷಣೆಯ ಅಷ್ಟೇ ಹೊರತು ಅದು ರುಚಿಯ ಅಥವಾ ಇನ್ಯಾವುದೇ ರೀತಿಯ ಒಂದು ಭೋಗದ ವಿಷಯ ಅಲ್ಲ ಎನ್ನುವುದನ್ನು ನಾವು ತಿಳ್ಕೊಳ್ಳಿಕ್ಕೆ ಈ ಅನ್ನಾಹಾರಗಳನ್ನು ಬಿಡುವ ಒಂದು ಆಚರಣೆ ಇದೆ.
ಅಲ್ಲ ಅಂತ
ಯಾಕಂದರೆ ಮನುಷ್ಯ ಭೋಗಜೀವಿ, ಅವನಿಗೆ ತಿಂದಷ್ಟು ಸಾಕಾಗುವುದಿಲ್ಲ, ಅವನಿಗೆ ಇಂದ್ರಿಯ ಸುಖವನ್ನು ಪಡೆದಷ್ಟು ಸಾಕಾಗುವುದಿಲ್ಲ.
ಭೋಗಿ ಸಾಕಾಗೋದಿಲ್ಲ, ಸಾಕಾಗ ಅದೊಂದು ನಿಯಂತ್ರಣವೂ ಹೌದಲ್ವಾ?
ಹಾಂ, ಉಪವಾಸ ಎನ್ನುವುದು ಇಂದ್ರಿಯಗಳ ನಿಯಂತ್ರಣಕ್ಕೆ ಒಂದು ದಾರಿ ಅದಷ್ಟೇ, ಅದು ಒಂದು ವಿಧಾನ, ಒಂದು ಮೆಥಡ್ ಅಂತ ಹೇಳ್ಬೋದು.
ಈಗ ನಾವು ನಿಯಂತ್ರಣ ಅಂತ ಒಂದು ದಾರಿ ಅದು ಅಂತ. ಹೌದು, ಈಗ ನಾವು ನಾವು ನೋಡುವುದನ್ನ, ಕೇಳುವುದನ್ನ, ತಿನ್ನು ಎಲ್ಲ ಎಲ್ಲ ಇಂದ್ರಿಯ ಸುಖಗಳನ್ನ ಒಂದು ದಿನದ ಮಟ್ಟಿಗಾದರೂ ನಿಯಂತ್ರಿಸುವುದು.
ಹ್ಮ್ ಹಾಂ ಹಾಂ ಒಂದು ದಿನದ ಮಟ್ಟಿಗಾದರೂ ಹ್ಮ್
ಅದನ್ನು ಹೆಚ್ಚಿಸ್ತಾ ಹೋದ ಅಷ್ಟು ನಮ್ಮ ಆತ್ಮಬಲ ಹೆಚ್ಚಾಗ್ತಾ ಹೋಗುತ್ತೆ, ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಲೆವೆಲ್ ಆಗ್ತಾ ಹೋಗುತ್ತೆ.
ಹ್ಮ್ ಹಾಂ ಒಂದು ದಿನದ ಮಟ್ಟಿಗೆ ಅವನಿಗೊಂದು ವಿಶ್ವಾಸ ಬರ್ತದೆ, ಓ ನಾನು ಯಾವ ಆಹಾರವನ್ನು ತೆಗೆದುಕೊಳ್ಳದೆ ಇರಬಲ್ಲೆ, ಅದು ಒಂದು ರೀತಿಯ ಒಂದು ಪೂರಕವಾಗಿ ಇರ್ತದೆ.
ಹಾ, ವಿಶ್ವಾಸ ಬರ್ತದೆ, ಇರಬಲ್ಲೆ. ಹೌದು,
ಆದರೆ ಅದರಿಂದ ದಂಡನೆ ಆಗಬಾರ್ದು.
ದೇಹ ದಂಡನೆ ಆಗ
ಹಾಂ, ದೇಹದಂಡನೆ ಆಗಬಾರ್ದು. ಕೆಲವರು ಉದ್ಯೋಗದಲ್ಲಿ ಇರ್ತಾರೆ, ಯಾವುದೋ ಆರೋಗ್ಯ ಸರಿ ಇರುವುದಿಲ್ಲ, ಆಗ ಉಪವಾಸ ಮಾಡಿ ತಲೆ ತಿರುಗಿ ಬೀಳ್ತಾರೆ. ಇದು ಯಾವ ದೇವರು ಬಯಸುವುದಿಲ್ಲ. ಉಪವಾಸ ಮಾಡಿ ದೇಹದಂಡನೆ ಆಗಿ ಆಮೇಲೆ ಅವನು ಏನು ವ್ರತ ಮಾಡಲಿಕ್ಕೆ ಆಗ್ತದೆ? ಅದಕ್ಕಾಗಿ ಇದರ ಅರ್ಥವನ್ನು ನಾವು ಮೊದಲು ತಿಳ್ಕೊಳ್ಬೇಕು. ಏನು ಅಂದರೆ, ಯಾವಾಗ ನಾವು ವ್ರತ ಮಾಡಬೇಕು ಅಂತ ಸಂಕಲ್ಪ ಮಾಡ್ತೇವೆ, ಆ ಒಂದು ದಿನದ ಮಟ್ಟಿಗಾದರೂ ಸಂಪೂರ್ಣ ಬೇರೆ ವಿಚಾರವನ್ನೆಲ್ಲ ಬಿಟ್ಟು ನಮ್ಮ ಲೌಕಿಕ ವಿಚಾರಗಳು, ಜಂಜಾಟಗಳು, ಏನೇನೋ ಸಂಕಲ್ಪಗಳನ್ನೆಲ್ಲ ಬಿಟ್ಟು ಒಂದು ದಿನದ ಮಟ್ಟಿಗೆ ಭಗವಂತನ ನೆನಪು ಮಾಡುವಂತಹ ಒಂದು ನಿರ್ಧಾರವನ್ನು ಮಾಡಬೇಕು.
ಅದೇ ನೀವು ಸಂಕಷ್ಟಿ ಬಗ್ಗೆನೇ ಹೇಳ್ತಾ ಇದ್ರಿ.
ಹೌದು ಹೌದು. ಒಂದು ಆ ಭಗವಂತನ ನೆನಪು ಮಾಡುವಂತಹ ಉಪವಾಸವನ್ನು ಮಾಡಿದರೆ ಆಗ ನಮ್ಮ ಅರ್ಧ ಕಷ್ಟ ನಮ್ಮೊಳಗೆ ಗೊತ್ತಾಗ್ತದೆ, ಅದು ಪರಿಹಾರ ಆಗ್ತದೆ ಅಂತೇಳಿ.
ಪರಿಹಾರ ಆಗತ್ತೆ, ಸಂಕಟ ಪರಿಹಾರ ಆಗತ್ತೆ.
ಹೌದು ಹೌದು ಹೌದು.